ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡು, ಅಧ್ಯಾಯ ಎಂಟು. ಶ್ರೀ ವ್ಯಾಸರಾಜರಿಂದ ದೀಕ್ಷೆ. ಆ ಆಕಾಶವಾಣಿಯ ಆದೇಶದಂತೆ ಕನಕನಾಯಕ ಶ್ರೀ ವ್ಯಾಸರಾಜರನ್ನ ಹುಡುಕಿಕೊಂಡು ಬಂದು ಅವರಲ್ಲಿ ನಡೆದದ್ದೆಲ್ಲವನ್ನೂ ಹೇಳಿ ತನಗೆ ದೀಕ್ಷೆ ನೀಡುವಂತೆ ಬೇಡಿಕೊಂಡರು. ಕನಕನಾಯಕ ಬರುವಂತಹ ಸಮಯದಲ್ಲಿ ಶ್ರೀ ವ್ಯಾಸರಾಜರು ಮಠದ ಹಿಂಭಾಗದಲ್ಲಿ ಶಿಷ್ಯರುಗಳೊಡನೆ ಸಮಾಲೋಚನೆ ಮಾಡುತ್ತಿದ್ದರು. ಕನಕನಾಯಕ ದೂರದಲ್ಲಿಯೇ ಕೈಕಟ್ಟಿಕೊಂಡು ನಿಂತುಕೊಂಡರು. ಏನಪ್ಪ ಕೈಕಟ್ಟಿ ನಿಂತಿದ್ದೀಯಾ? ನಾನೊಬ್ಬ ಕುರುಬಸ್ವಾಮಿ, ನಿನಗೆ ಮಂತ್ರೋಪದೇಶವಾಗಬೇಕು ಅಷ್ಟೇ ತಾನೇ? ಕುರುಬನ ಮಂತ್ರಕೋಣನ ಮಂತ್ರ ಎಂದರು ಸ್ವಾಮಿಗಳು. ಮಹಾಪ್ರಸಾದ ಸ್ವಾಮಿ ಎಂದು ಕನಕರು ಕೋಣ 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 ಎಂದು ಶ್ರೀ ವ್ಯಾಸರಾಜರೂ ಹೇಳಿದಂತೆಯೇ ಜಪಿಸುತ್ತಿರಲು ಒಂದು ದಿನ ನಿಜವಾಗಿಯೇ ಕೋಣವೊಂದು ಬಂದು ಅವನ ಮುಂದೆ ನಿಂತು ಬಿಟ್ಟಿತು. ಕನಕರು ಯಮನ ಅಂಶವೆಂದು ಅರಿತೇ ಶ್ರೀ ವ್ಯಾಸರಾಜರು ಅವರಿಗೆ ಕೋಣ ಮಂತ್ರವನ್ನು ಉಪದೇಶಿಸಿದ್ದರು. ಶ್ರೀಗಳವರು ಉಪದೇಶಿಸಿದ ಜಪದ ಫಲವಾಗಿ ಕಣ್ಮುಂದೆ ಬಂದು ನಿಂತದ್ದನ್ನು ಕಂಡು ಕನಕನಾಯಕ ಆನಂದದಿಂದ ಕೋಣನ ಸಮೇತ ಶ್ರೀ ವ್ಯಾಸರಾಜರಲ್ಲಿಗೆ ಬಂದರು. ಅತ್ಯಂತ ಭಕ್ತಿ ಶ್ರದ್ಧೆಗಳ ಜಪದಿಂದ ಬಂದ ಕೋಣದ ಮೂಲಕ ಏನಾದರೂ ಜನೋಪಯೋಗಿಯಾಗುವಂತಹ ಕಾರ್ಯವನ್ನು ನೆರವೇರಿಸಿಕೊಳ್ಳಬೇಕು ಎಂದು ಶ್ರೀ ವ್ಯಾಸರಾಜರು ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಕನಕರು, ನನಗೆ ಈಗ ದೀಕ್ಷೆ ಕೊಡಬಹುದಲ್ಲವೇ ಸ್ವಾಮಿ ಎನ್ನಲು, ನೀಡುತ್ತೇವೆ, ಅದಕ್ಕೂ ಮೊದಲು ನೀನು ಇನ್ನೊಂದು ಕಾರ್ಯವನ್ನು ಮಾಡಬೇಕು ಎಂದರು. ಮಾಡುವೆನು ಸ್ವಾಮಿ. ಅಲ್ಲಿ ನೋಡು ಕನಕ, ದೂರದಲ್ಲಿ ಕಾಣುವ ಕೆರೆಯಲ್ಲಿ ನೀರು ನಿಲ್ಲುತ್ತಿಲ್ಲ. ಅದಕ್ಕೆ ಕಾರಣ ಆ ಏರಿಯ ಮಧ್ಯದಲ್ಲಿರುವ ದೊಡ್ಡ ದೊಡ್ಡ ಬಂಡೆಗಳು. ಅದನ್ನು ದೂರಕ್ಕೆ ಸರಿಸಬೇಕು. ಅಪ್ಪಣೆ ಕೊಡಿ ಸ್ವಾಮಿ ಎಂದು ಕೋಣದೊಡನೆ ಹೊರಟು ಆ ಕೋಣವನ್ನು ಹುರಿದುಂಬಿಸಲು ಅದು ಆ ಬಂಡೆಗಳನ್ನು ದೂರಕ್ಕೆ ಸರಿಸಿ ನೀರು ನಿಲ್ಲುವಂತೆ ಅನುವು ಮಾಡಿಕೊಟ್ಟಿತು. ಆಂಧ್ರ ಪ್ರದೇಶದಲ್ಲಿರುವ ಆ ಕೆರೆಗೂ ಈಗಲೂ ವ್ಯಾಸ ಸಮುದ್ರ ಎಂದೇ ಹೆಸರು. ಕೋಣನಿಂದ ಸರಿಸಲ್ಪಟ್ಟ ಆ ಬಂಡೆಗಳು ಈಗಲೂ ಅಲ್ಲೇ ಇವೆ. ಅದಕ್ಕೆ ಕೋಣತೋಪು ಎಂದು ಹೆಸರು. ಕೆಲಸ ಮುಗಿಸಿ ಬಂದ ಕನಕರನ್ನು ಕಂಡು ಸಂತೋಷಪಟ್ಟು ಕನಕರಿಗೆ ದೀಕ್ಷೆಯಿತ್ತು ಕನಕದಾಸ ಎಂಬ ನಾಮಕರಣದಿಂದ ಅವರನ್ನು ಅಲಂಕರಿಸಿದರು ಶ್ರೀ ವ್ಯಾಸರಾಜರು. ಕನಕದಾಸ, ನಿನ್ನ ಊರು ಕಾಗಿನೆಲೆ, ನೀನು ದೇವಸ್ಥಾನ ಕಟ್ಟಿಸಿದ ನಿನ್ನ ಆರಾಧ್ಯ ದೈವ ಆದಿಕೇಶವ. ಆದ್ದರಿಂದ ನಿನ್ನ ಕೀರ್ತನೆಗಳು ಕಾಗಿನೆಲೆ ಆದಿಕೇಶವ ಎಂಬ ನಾಮಾಂಕಿತದಿಂದ ಹರಿಭಕ್ತಿಯನ್ನು ಪ್ರಸರಿಸುವಂತೆ ಸೇವೆಯನ್ನು ಮಾಡು ಎಂದು ಹರಸಿ ಆಶೀರ್ವದಿಸಿದರು. ಈಗ ಪುರಂದರದಾಸರೊಡನೆ ಕನಕದಾಸರನ್ನು ತಮ್ಮ ಆಪ್ತ ಶಿಷ್ಯರನ್ನಾಗಿಸಿಕೊಂಡರು ಶ್ರೀ ವ್ಯಾಸರಾಜರು. ಪುರಂದರದಾಸರಲ್ಲಿ ತಮ್ಮ ಗುರುಗಳು ವಿಶೇಷವಾದಂತಹ ಒಲವನ್ನು ತೋರುತ್ತಿದ್ದರು ಎಂದು ಕೆಲವು ಶಿಷ್ಯರುಗಳು ಅಂದುಕೊಂಡಿದ್ದರು. ಆಗ ಶ್ರೀ ವ್ಯಾಸರಾಜರು ಪುರಂದರದಾಸರ ಮಹಾತ್ಮೆಯನ್ನು ತೋರ್ಪಡಿಸಿದ್ದನ್ನು ಶ್ರೀ ಪುರಂದರದಾಸರ ಅಧ್ಯಾಯದಲ್ಲಿ ನಾವು ಕಾಣುತ್ತೇವೆ. ಅದೇ ರೀತಿ ಈಗಲೂ ಹಲವು ಶಿಷ್ಯರಿಗೆ ಸ್ವಾಮಿಗಳು ಕನಕದಾಸರಲ್ಲಿ ವಿಶೇಷ ಒಲವು ತೋರುತ್ತಿದ್ದಾರೆಂದು ತೋರಿತು. ಅವರುಗಳು ತೆರೆಯ ಮರೆಯಲ್ಲಿ ತಮ್ಮ ತಮ್ಮಲ್ಲೇ ಇದರ ಬಗ್ಗೆ ಚರ್ಚೆ ಮಾಡಲಾರಂಭಿಸಿದರು. ಶ್ರೀ ವ್ಯಾಸರಾಜರು ಕನಕದಾಸರ ಮಹಿಮೆಯನ್ನು ಎಲ್ಲರಿಗೂ ತೋರಿಸಲು ನಿರ್ಧರಿಸಿದರು. ಅದರಂತೆ ಕನಕದಾಸರ ಮಹಿಮೆಯು ಎಲ್ಲರಿಗೂ ತಿಳಿಯಿತು. ಅದು ಹೇಗಾಯಿತೆಂದು ಮುಂದಿನ ಅಧ್ಯಾಯದಲ್ಲಿ ನೋಡೋಣ ಬನ್ನಿ.